ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಸಮಸ್ತ ನಾಡಿನ ಜನತೆಗೆ ಹಾಗೂ GTV news ಕನ್ನಡದ ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾಗಡಿ ಪಟ್ಟಣದ ಸಿದ್ಧಗಂಗಾ ನೃತ್ಯ ಕಲಾಮಂದಿರದಲ್ಲಿ ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆಯ ರಾಜ್ಯಾಧ್ಯಕ್ಷ ರಾಜಣ್ಣರವರ ನೇತೃತ್ವದಲ್ಲಿ ಮಾಗಡಿ ಪಟ್ಟಣದಲ್ಲಿ ಸಂಘದ ವತಿಯಿಂದ ನಡೆಸಿದ ಕನ್ನಡ ರಾಜ್ಯೋತ್ಸವದಲ್ಲಿ ಸಿದ್ಧಗಂಗಾ ನೃತ್ಯ ಕಲಾಮಂದಿರದ ವಿದ್ಯಾರ್ಥಿಗಳು ಭಾಗವಹಿಸಿ ನೃತ್ಯ ಪ್ರದರ್ಶನ ನೀಡಿದ್ದರಿಂದ ನೃತ್ಯ ನಡೆಸಿದ ಮಕ್ಕಳಿಗೆ ಪ್ರಶಸ್ತಿ ಪತ್ರ ಹಾಗೂ ಪಾರಿತೋಷಕವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆಯ ಉಪಾಧ್ಯಕ್ಷ ಆಗ್ರ ಪುರುಷೋತ್ತಮ್, ದಿನೇಶ್, ಸಿದ್ಧಗಂಗಾ ನೃತ್ಯ ಕಲಾಮಂದಿರದ ರವಿಕುಮಾರ್, ಸಂತೋಷ್, ಕಿಶನ್ ಕುಮಾರ್ ಹಾಗೂ ಮಕ್ಕಳು ಭಾಗವಹಿಸಿದ್ದರು.
ಮಹಾಗಣಪತಿಂ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ ಮಹಾದೇವಸುತಂ
ಅವತ್ತು ರಶ್ ಆಗಿ ಆ ಅವತ್ತು ಕೊಡೋಕ್ಕೆ ನಾವು ಪ್ರಶಸ್ತಿಯನ್ನು ಮಕ್ಕಳು ಕೂಡ ಪ್ರಶಸ್ತಿ ಮತ್ತು ಡ್ಯಾನ್ಸು ಮಾಡಬೇಕು ಅಂತೇಳಿ ಇಲ್ಲಿ ಬಂದು ಭೇಟಿ ಮಾಡಿದಾಗ ನಮ್ಮ ಸಂತೋಷ್ ಅವರು ಆಯಿತು ಮಕ್ಕಳು ಕಳಿಸ್ಕೊಡ್ತೀವಿ ಅಂತೇಳಿ ಕಳಿಸ್ಕೊಟ್ಟಿದ್ರು. ಅವತ್ತು ಪ್ರಶಸ್ತಿ ಪತ್ರನೂ ಕೂಡ ರೆಡಿ ಮಾಡಿದ್ದು, ಮತ್ತು ಅವತ್ತು ಕೊಡೋಕ್ಕಾಗಲಿಲ್ಲ, ಕಾರಣಾಂತರವಾಗಿ ಲೇಟ್ ಆಗ್ತು. ಹಂಗಾಗಿ ಇವತ್ತೇನು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಇವತ್ತು ನಮ್ಮ ಮಕ್ಕಳಿಗೆ ಇವತ್ತು ಸುಗ್ಗಿಯ ಹಬ್ಬದ ಟೈಮಲ್ಲಿ ಕೊಡಬೇಕು ಅಂತೇಳಿ ನಾವು 2 ದಿನದಿಂದಲೂ ಮಾತಾಡ್ಕೊಂಡು ರೆಡಿ ಮಾಡಿದ್ದು. ಇವತ್ತು ಎಲ್ಲ ಮಕ್ಕಳಿಗೂ ಸಿಹಿ ಮತ್ತು ಕಬ್ಬು ಮತ್ತು ಕೊಡೋಣ ಅಂತೇಳಿ ಇವತ್ತು ನಾವು ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆಯಿಂದ ಎಲ್ಲ ಇವತ್ತು ನಮ್ಮ ತಂಡದಿಂದ ಬಂದಿದ್ದೇವೆ. ದಯವಿಟ್ಟು ಎಲ್ಲ ಲೇಟ್ ಆಗಿದೆ ಅಂತೇಳಿ ಮಕ್ಕಳು ಬೇಸರ ಆಗಿದ್ರು, ಏನೇ ಇದ್ರು ಕ್ಷಮೆ ಕೇಳ್ತೀನಿ ನಾನು. ಯಾಕೆ ಅಂತಂದರೆ ಒಂದಿನ ಲೇಟ್ ಆಗಿದೆ, ನಿಮ್ಮ ಆಸೆನ ಈಡೇರಿಸ್ತೀನಿ ಅಂತ ಹೇಳ್ತಾ ಎಲ್ಲ ಸಮಾಜದಲ್ಲಿ ಒಂದು ಹೇಳ್ತೀನಿ ಅಂತ ಹೇಳಿ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ.
ಸಿದ್ಧಗಂಗಾ ಕಲಾ ನೃತ್ಯ ಶಾಲೆ ಎಲ್ಲ ಮಕ್ಕಳಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಈ ಸಿದ್ಧಗಂಗಾ ನೃತ್ಯ ಕಲಾ ತಂಡದ ಎಲ್ಲ ಶಿಕ್ಷಕರಿಗೂ ಮತ್ತು ಪದಾಧಿಕಾರಿಗಳಿಗೂ ಮತ್ತು ಇಲ್ಲಿ ನಮ್ಮ ಜೊತೆ ಇವತ್ತು ಉಪಸ್ಥಿತರಿರ್ತಕ್ಕಂಥ ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆಯ ರಾಜಣ್ಣವರು ಮತ್ತು ದಿನೇಶ್ ಅಣ್ಣವರು, ನಾರಾಯಣಪ್ಪರು ಮತ್ತು ನಮ್ಮ ಗುರುಗಳಾದ ದೊಡ್ಡಬಾಣಗೆರೆ ಮಾರಣ್ಣವರು ಮತ್ತು GTV Venkatesh ಅಣ್ಣವರು, ನಮ್ಮ ಆತ್ಮೀಯ ಸ್ನೇಹಿತರು ದಿನೇಶ್ ಅವರು, ಇನ್ನೂ ಎಲ್ಲ ಪೋಷಕರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ನಾನು ನನ್ನ ನಮಸ್ಕಾರವನ್ನು ತಿಳಿಸ್ತಾ, ಇವತ್ತು ಕೂಡ ಒಳ್ಳೆ ಶುಭ ಸಂದರ್ಭ, ಶುಭ ದಿವಸ. ಏಕೆಂದರೆ ಇವತ್ತು ಮಕರ ಸಂಕ್ರಾಂತಿ, ಇವತ್ತು ಒಳ್ಳೆ ದಿವಸ. ಯಾಕೆಂದರೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅನ್ನೋದು ಪ್ರತೀತಿ. ಯಾಕೆಂದರೆ ನಮ್ಮ ಹಿರೀಕರು ಹಿಂದಿನಿಂದ ಈ ಮಾತನ್ನು ಹೇಳ್ತಾ ಬಂದಿದ್ದಾರೆ. ಅದೇ ರೀತಿ ಕೂಡ ನಾವು ನಡ್ಕೊಬೇಕು. ಯಾಕೆಂದರೆ ಇದು ಸುಗ್ಗಿಯ ಕಾಲ, ನಮ್ಮ ರೈತರಿಗೂ ಕೂಡ ಇದು ಅತ್ಯುತ್ತಮವಾದಂಥ ದಿವಸ ಇವತ್ತು. ಇವತ್ತೆಲ್ಲ ನಾವು ಏನು ಒಂದು ವರ್ಷಗಳಿಂದ ನಾವು ಒಂದು ಬೆಳೆಯನ್ನು ಬೆಳೆದು, ನಾವು ಆ ಬೆಳೆಗಳನ್ನು ಬೆಳೆದು ಇವತ್ತೆಲ್ಲ ಅದನ್ನೆಲ್ಲ ನಾವು ಕಣಗಳನ್ನು ಮಾಡಿ ರಾಗಿ ಆಗಲಿ, ಭತ್ತ ಆಗಲಿ, ಇನ್ನೂ ಅನೇಕ ತೊಗರಿ, ಇನ್ನೂ ಅನೇಕ ಬೆಳೆಗಳನ್ನು ನಾವು ಬೆಳೆದು ಅದನ್ನೆಲ್ಲ ಮನೆಗೆ ಸಾಗಣೆ ಮಾಡಿ ಅದನ್ನೆಲ್ಲ ನಾವು ಅನುಭವಿಸುವಂಥ ದಿವಸ. ಹಾಗಾಗಿ ಇದು ಮಕರ ಸಂಕ್ರಾಂತಿ ಇವತ್ತು ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಮತ್ತು ಇಲ್ಲಿ ಸಿದ್ಧಗಂಗಾ ನೃತ್ಯ ತಂಡದಿಂದ ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆಯಿಂದ ನಾವು ನವೆಂಬರ್ ತಿಂಗಳಿನಲ್ಲಿ ದಿನಾಂಕ 29ನೇ ತಾರೀಕಿನಂದು ನಾವು ಕೂಡ 9ನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ನಾವು ಮಾಗಡಿ ಟೌನಲ್ಲಿ ಹಮ್ಮಿಕೊಂಡು ಆಚರಣೆ ಮಾಡಿದ್ವಿ. ಆವತ್ತು ಕೂಡ ನಿಮ್ಮ ಈ ಶಾಲೆಯಿಂದ ಅನೇಕ ಮಕ್ಕಳು ಕೂಡ ಅಲ್ಲಿ ಬಂದು ಭಾಗವಹಿಸಿದರು. ಆವತ್ತು ನಾವು ನಿಮ್ಗೆಲ್ಲರಿಗೂ ಕೂಡ ಪ್ರಶಸ್ತಿ ಪತ್ರ ಮತ್ತು ಒಂದು ಬಹುಮಾನವನ್ನು ಕೊಡೋದಕ್ಕೆ ಆಗಿರಲಿಲ್ಲ. ಯಾಕಂದರೆ ಇವತ್ತು ಈ ಸಂದರ್ಭ ಬಂದಿರೋದ್ರಿಂದ ನಿಮ್ಗೆಲ್ಲರೂ ಕೂಡ ಕೊಡಬೇಕು ಅನ್ನೋದು ನಮ್ಮ ತಂಡದ ಅಭಿಲಾಷೆ. ಆದ್ದರಿಂದ ನಾವೆಲ್ಲರೂ ಕೂಡ ಇವತ್ತು ಬಂದಿದ್ದೇವೆ. ಹಾಗೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಹಬ್ಬ, ಈ ಹಬ್ಬ ಆಚರಣೆ ಮಾಡ್ತೀವಿ. ತಮಿಳುನಾಡಲ್ಲಿ ಒಂದು ರೀತಿಯ ಆಚರಣೆ ಮಾಡ್ತೀವಿ, ಮತ್ತು ಆಂಧ್ರ ಪ್ರದೇಶದಲ್ಲಿ, ಮತ್ತು ಮಹಾರಾಷ್ಟ್ರದಲ್ಲಿ, ಮತ್ತು ನಮ್ಮ ಕರ್ನಾಟಕದಲ್ಲೂ ಕೂಡ ಅನೇಕ ವಿವಿಧ ಆಚರಣೆಗಳನ್ನ ಈ ಸಂಕ್ರಾಂತಿಯನ್ನು ನಾವು ಆಚರಣೆ ಮಾಡ್ಕೊತ ಬರ್ತಾ ಇರೋದ್ರಿಂದ ಎಲ್ಲರೂ ಕೂಡ ಇಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಬರೀ ನೃತ್ಯ ಪ್ರದರ್ಶನ ಮಾಡೋದೇ ಅಷ್ಟೇ ಅಲ್ಲ, ನೀವು ಕೂಡ ನಿಮ್ಮ ವಿದ್ಯಾಭ್ಯಾಸದಲ್ಲೂ ಕೂಡ ನಿಮ್ಮ ಶಾಲೆಯ ಶೈಕ್ಷಣಿಕ ವರ್ಷದಲ್ಲಿ ನೀವು ಕೂಡ ಇನ್ನೇನು ನಿಮ್ಗೆಲ್ಲರೂ ಕೂಡ ವಾರ್ಷಿಕ ಪರೀಕ್ಷೆ ಬರ್ತಾ ಇರೋದ್ರಿಂದ ನೀವು ಕೂಡ ವಾರ್ಷಿಕ ಪರೀಕ್ಷೆಯಲ್ಲಿ ಎಲ್ಲ ಮಕ್ಕಳು ಕೂಡ ಉನ್ನತ ಮಟ್ಟದಲ್ಲಿ ಉನ್ನತ ಶ್ರೇಣಿಯಲ್ಲಿ ಎಲ್ಲರೂ ಕೂಡ ನೀವೆಲ್ಲರೂ ಪಾಸಾಗಲಿ. ಆ ಭಗವಂತ ಮಾಗಡಿ ರಂಗನಾಥ ಸ್ವಾಮಿ, ಕೋಟೆ ಮಾರಮ್ಮ, ಸೋಮೇಶ್ವರ ಸ್ವಾಮಿ ನೀವೆಲ್ಲರೂ ಕೂಡ ಸದಾಕಾಲ ಅವರ ಆಶೀರ್ವಾದ ಸದಾಕಾಲ ನಿಮ್ಮ ಇರಲಿ. ಮತ್ತು ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ, ಯಾಕೆಂದರೆ ಕಲಾವಿದರಾಗೋದು ಎಲ್ಲರೂ ಕೂಡ ಅದು ಆಗೋದಿಲ್ಲ. ಯಾಕೆಂದರೆ ಕಲಾವಿದೆ ಎಲ್ಲರೂ ಕೈ ಬೀಸಿ ಕರೆಯೋದಿಲ್ಲ, ಕೆಲವು ಮಂದಿಗಳು ಮಾತ್ರ ಆಯ್ಕೆ ಮಾಡ್ಕೊಳ್ತದೆ ಆ ಕಲಾವಿದೆ. ಆದ್ರಿಂದ ನೀವು ಕೂಡ ಇಲ್ಲಿ ಒಂದು ಕಲಾವಿದರಾಗಿ ಇಲ್ಲಿ ನೆಲೆಸಿದ್ದೀರಾ ಅಂದರೆ ಅದೆಲ್ಲ ಒಂದು ಅದ್ರ ನಿಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ನಾನಾದರೂ ಭಾವಿಸ್ತೀನಿ. ಆದ್ರಿಂದ ಇಲ್ಲಿ ಉನ್ನತ ಮಟ್ಟದ ಶಿಕ್ಷಕರಿದ್ದಾರೆ, ನಮ್ಮ ಆತ್ಮೀಯರಾದಂಥ ರವಿ ಅವರು, ಸಂತೋಷ್ ಅವರು, ಇನ್ನೊಮ್ಮೆ ಕುಮಾರ್ ಸರ್ ಎಲ್ಲ ತುಂಬ ನಾನು ಕೇಳ್ಪಟ್ಟಿದ್ದೀನಿ. ನಾನು ಯಾವತ್ತೂ ಇಲ್ಲೇ ನಮ್ಮ ಮನೆ ಇಲ್ಲೇ ಹತ್ರ ಇದ್ರೂ ಕೂಡ ಯಾವತ್ತೂ ನಾನು ಬರೋಕ್ಕಾಗಿರ್ಲಿಲ್ಲ. ಇವತ್ತಿನ ಆ ಸಂದರ್ಭ ಬಂದಿರೋದ್ರಿಂದ ಇಲ್ಲಿ ನಾನು ಭಾಗವಹಿಸಿದ್ದೇನೆ. ನಮ್ಮ ಈ ತಂಡದ ಎಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ನಾನು ಭಾವಿಸುತ್ತಾ ಎಲ್ಲ ಮಕ್ಕಳು ಕೂಡ ಇನ್ನೂ ಉನ್ನತ ಮಟ್ಟದಲ್ಲಿ ಈಗಾಗಲೇ ಸುಮಾರು ನೀವು ಪರಿಣಿತಿ ಹೊಂದಿರತಕ್ಕಂಥ ಮಕ್ಕಳುಗಳಿದ್ದೀರಾ ಇಲ್ಲಿ. ಈಗಾಗಲೇ ಮುಂದಿನ ಕೆಲವು TV channel ಶೋಗಳಿಗೆ ಹೋಗುವಂಥ ಮಟ್ಟಿಗೂ ಕೂಡ ಇಲ್ಲಿ ತರಬೇತಿಯನ್ನು ಈಗಾಗಲೇ ನೀಡಿರೋದ್ರಿಂದ ಎಲ್ಲ ಮಕ್ಕಳು ಕೂಡ ನಿಮ್ಮ ನಿಮ್ಮ ಕೆಪಾಸಿಟಿ ಏನೇನಿದೆ ಅದನ್ನೆಲ್ಲ ಶಿಕ್ಷಕರು ಗುರುತಿಸ್ತಾರೆ. ಮುಂದಿನ ದಿನಗಳು ನಿಮ್ಗೆ ಸರಿಗಮಪ ವೇದಿಕೆ ಆಗ್ಬೋದು, DKD ವೇದಿಕೆ ಆಗ್ಬೋದು, ಇನ್ನೂ ಅನೇಕ ಹಿಂದಿ ಚಾನಲ್ಗಳಲ್ಲೂ ಕೂಡ ಅನೇಕ ವೇದಿಕೆಗಳಿದೆ. ಆ ವೇದಿಕೆಗಳಲ್ಲಿ ನಮ್ಮ ಮಾಗಡಿಯಿಂದ, ಮಾಗಡಿ ಮಣ್ಣಿನಿಂದ ನೀವೆಲ್ಲರೂ ಹೋಗಲಿ, ಅಲ್ಲಿ ಒಂದು ಕೀರ್ತಿಯನ್ನು ಯಶಸ್ಸನ್ನು ತರಲಿ ಅಂತ ನಾನು ಭಾವಿಸ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನು ಕೋರ್ತಾ ನಿಮ್ಮೆಲ್ಲರೂ ಒಳ್ಳೆಯದಾಗಲಿ ಅಂತ.
ಇವತ್ತು ಎಲ್ರಿಗೂ ಒಂದು ವಿಶೇಷವಾದಂಥ ಒಂದು ದಿವಸ. ಇವತ್ತು ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದಂಥ ಸಂದರ್ಭದಲ್ಲಿ ಮಕ್ಕಳುಗಳಿಗೆ ಪ್ರಶಸ್ತಿ ಪ್ರದಾನ ಮಾಡುವಂಥ ಕಾರ್ಯಕ್ರಮದಲ್ಲಿ ಸ್ವಲ್ಪ ಲೇಟಾಗಿರೋದ್ರಿಂದ ಕ್ಷಮೆ ಯಾಚನೆಯನ್ನು ಮಾಡ್ತಾ, ಇವತ್ತು ಅದ್ಧೂರಿ ಕಾರ್ಯಕ್ರಮ ಅಂತ ಇವತ್ತು ಹೇಳಿದ್ರೆ ತಪ್ಪಾಗಲಾರ್ದು. ಇವತ್ತು ಎಲ್ಲ ಮಕ್ಕಳು ಉನ್ನತ ಮಟ್ಟಕ್ಕೆ ಬೆಳೆಯೋದು ಎಲ್ರಿಗೂ ಆಸೆ ಇದೆ. ಇನ್ನೂ ಹೆಚ್ಚಾಗಿ ಉನ್ನತ ಮಟ್ಟದಲ್ಲಿ ಬೆಳೆದು ಕೀರ್ತಿ ತರುವಂಥ ಒಂದು ದಿನ ಬರ್ತದೆ ಅಂತ ಇವತ್ತು ನಾನಂತೂ ಭಾವಿಸ್ತಾ, ಇವತ್ತು ನನ್ನ ಇಲ್ಲಿ ಕರೆದೇ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.